ನಮಸ್ಕಾರ. ಕೇಳಿ ಒಂದಷ್ಟು ಹೃದಯ ಸ್ಪರ್ಶಕ ಕಥೆ. ಬೆಂಗಳೂರು ನಗರದ ಬಿಸಿ ಮಧ್ಯಾಹ್ನ. ಒಬ್ಬ ಪುಟ್ಟ ಲ್ಯಾಬ್ರಡರ್ ನಾಯಿ, ಹೆಸರು ಚಿಕ್ಕಿ, ಮಾನವನಂತೆ ಉಡುಪು ಧರಿಸಿ ತನ್ನ ಪುಟ್ಟ ನಂದಿ ಸೈಕಲ್ನಲ್ಲಿ ಬೀದಿಯಲ್ಲಿ ಸಂಚರಿಸುತ್ತಿದ್ದ. ಅವನಿಗ ಮಾನವನ ಕೈ ಮತ್ತು ಕಾಲುಗಳಿದ್ದವು. ಅವನು ಚಾಕ್ಲೇಟ್ ಖರೀದಿಸಲು ಪಾರ್ಲರ್ ಕಡೆಗೆ ಹೋಗುತ್ತಿದ್ದ.
ಹಾದಿಮಧ್ಯೆ ಚಿಕ್ಕಿ ರಸ್ತೆ ಬದಿಯಲ್ಲಿ ಕುಳಿತಿದ್ದ ಒಂದು ಬಡ ಹುಡುಗನನ್ನು ನೋಡಿದ. ಆ ಹುಡುಗನ ಕಣ್ಣುಗಳಲ್ಲಿ ಹಸಿವಿನ ತಿವಿ, ತಿನ್ನಲು ಏನೂ ಇಲ್ಲ. ತಕ್ಷಣವೇ ಚಿಕ್ಕಿ ತನ್ನ ಚಾಕ್ಲೇಟನ್ನು ಆ ಹುಡುಗನಿಗೆ ಕೊಟ್ಟ.
ಅವನಿಗೋಸ್ಕರ ದಯೆಯಿಂದ ಅವನು ತಾನು ತಿನ್ನುವುದನ್ನು ಬಿಟ್ಟುಕೊಟ್ಟ. ಆಮೇಲೆ ಚಿಕ್ಕಿ ಮರದ ಕೆಳಗೆ ಬಿದ್ದ ಹಣ್ಣು ತೆಗೆದು ತಿಂದ. ಜನರು ಈ ದೃಶ್ಯ ನೋಡಿ ಆಶ್ಚರ್ಯಪಟ್ರು. ಕೆಲವರು ಫೋನ್ ತೆಗೆದು ವಿಡಿಯೋ ತೆಗೆದರು. ಆ ವಿಡಿಯೋ ವೈರಲ್ ಆಯಿತು. ಆ ದಿನದಿಂದ ಚಿಕ್ಕಿಗೆ ಒಂದು ಹೆಸರು ಬಂದಿತು, ದಯಾಳು ನಾಯಿ.
ಅವನ ಮಾನವೀಯತೆ, ಮಮತೆಯ ನಡತೆ ನೂರಾರು ಜನರ ಹೃದಯವನ್ನ ಗೆದ್ದಿತು. ನಮ್ಮ ಬದುಕಲ್ಲಿ ಒಂದು ಸಣ್ಣ ದಯೆಯ ಹಾದಿಯೂ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು ಅನ್ನೋದು ಚಿಕ್ಕಿಯಿಂದ ನಮಗೆ ಕಲಿಯಬಹುದು.